Hi, hello, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಭಾಳ ದಿನಗಳೇ ಆಯಿತು ನಾನು ವಿಡಿಯೋ ಅಪ್ಲೋಡ್ ಮಾಡಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನೀವು ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನು ಮಂತ್ರಾಲಯಕ್ಕೆ ಹೋಗಿ ಬಂದೆ. ಸೊ ಮಂತ್ರಾಲಯದ ನಾನು ಹಾಕಿರೋದು, ಅದಕ್ಕೆ ವಿಡಿಯೋ ಹಾಕಿದ್ದೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಮಂತ್ರಾಲಯ ರಾಯರ ದರ್ಶನ ಮಾಡಬೇಕಂತ ಬಹಳ ದಿನಗಳಿಂದ ಅಂದ್ಕೊಂಡಿದ್ದೆ, ಬಟ್ ಆಗ್ತಾಯಿರಲಿಲ್ಲ. ಸೊ ಫೈನಲಿ ನಾನು ಹೋಗಿ ಬಂದೆ, ದರ್ಶನ ಆಯಿತು. ರಾಯರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು ಮಾತ್ರ, ಖುಷಿ ಆಯಿತು. ಹಾಗೆ ಪರಿಮಳ ತೀರ್ಥ ಕೂಡ ಅಲ್ಲಿ ನೋಡಿರಲಿಲ್ಲ ನಾನು, ಅದನ್ನು ಕೂಡ ನೋಡ್ಕೊಂಬಂದೆ. ದರ್ಶನಕ್ಕೆ ಕ್ಯೂ ಈಗ ಎಲ್ಲ ಚೇಂಜ್ ಮಾಡಿದ್ದಾರೆ. ಸರ್ವದ ಸೇವಾ ಅಂದರೆ ಎಲ್ಲರೂ ಒಟ್ಟಿಗೆ ಬರೋ ಹಂಗೆ ಲೈನ್ ಮಾಡಿದ್ದಾರೆ, ಕ್ಯೂ ಥರ ಮಾಡಿದ್ದಾರೆ, ತುಂಬ ಸ್ಟ್ರಿಕ್ಟ್ಲಿಯಾಗಿ ಮಾಡಿದ್ದಾರೆ ಈ ಸರಿ. ತುಂಬಾ ಚೆನ್ನಾಗಿದೆ. ಬಟ್ ಈ ಸೀಸನಲ್ಲಿ ದಯವಿಟ್ಟು ಯಾರೂ ಹೋಗಬೇಡಿ, ಯಾಕಂದರೆ ಡಿಸೆಂಬರ್ ತಿಂಗಳಲ್ಲಿ ಎಲ್ಲ ರಜೆ ಗೀರೆ ಇರುತ್ತೆ, ಹಾಗೆ ಕ್ರಿಸ್ಮಸ್ ಹಾಲಿಡೇಸ್ ಅಂತ ಇರುತ್ತೆ. ಈ ಹಾಲಿಡೇಸ್ ಟೈಮಲ್ಲಿ ತುಂಬ ರಶ್ ಇದೆ, ತುಂಬ ಅಂದರೆ ತುಂಬ ರಶ್ ಇದೆ. ರೂಮ್ ಕೂಡ ಈವನ್ ಈ ರೂಮ್ ಕೂಡ ನಮಗೆ ಸಿಗೋದಿಲ್ಲ, ಕಷ್ಟ ಆಗುತ್ತೆ. ರೂಮ್ಗೆ ನಾವು ಬುಕ್ಕಿಂಗ್ ಮಾಡಬೇಕಂದ್ರೆ ತುಂಬ ದಿನಗಳ ಹಿಂದೆಯೇ ಬುಕ್ ಮಾಡಬೇಕಾಗತ್ತೆ. ಹೋಗೋರು ತಕ್ಷಣಕ್ಕೆ ನಾವು ದರ್ಶನ ಮಾಡಬೇಕು, ರಾಯರ ದರ್ಶನ ಮಾಡಬೇಕು ಅಂತ ಆಗುತ್ತೆ, ಆಗಲ್ಲ ಅಂತಲ್ಲ. ಬಟ್ ನಿಮಗೆ ಬೇರೆ ದೂರ ದೂರದಿಂದ ಬಂದಿರೋರಿಗೆ ರೂಮಿಗೋಸ್ಕರ ಇದು ಮಾಡೋರಿಗೆ ತುಂಬ ತೊಂದರೆ ಆಗುತ್ತೆ. ಈ ಟೈಮಲ್ಲಿ ಅಂದರೆ ತುಂಬ ರಶ್ ಇದೆ. ಎಷ್ಟು ಜನ ಅಂದರೆ ಲಕ್ಷಾಂತರ ಜನಗಳು ಒಂದೇ ದಿನಕ್ಕೆ ಸೇರಿದ್ದಾರೆ ಅಂದರೆ ತುಂಬಾ ಖುಷಿಯಾಗುತ್ತೆ. ಹಾಗೆ ದಿನ ದಿನ ಜನ ಸಾಗರ ಅಂತಲೇ ಹೇಳ್ಬೋದು. ಅಷ್ಟು ಚಂದವಾಗಿ ರಾಯರ ದರ್ಶನ ಆಯಿತು ಕೂಡ ನಮಗೆ. ಹಾಗೆ ನಾವು ಹಂಗೆ ಒಂದು ನಾವೆಲ್ಲೂ ರೂಮ್ ಮಾಡಿರಲಿಲ್ಲ, ಅಲ್ಲೇ ಸ್ಟೇ ಆದ್ವಿ ಹೊರಗಡೆನೆ. ತುಂಬ ಚೆನ್ನಾಗಾಯಿತು ದರ್ಶನ ಕೂಡ. ಹಾಗೆ ನಾವು ನಮ್ಮ ಮಂತ್ರಾಲಯದ ಹಿಂಗೆ ಸರೌಂಡಿಂಗ್ ಹೆಂಗಿದೆ ಏನು ಅಂತ ನೋಡ್ಕೊಂಬರೋಣ ಅಂತ ಹಿಂಗೆ ನಡ್ಕೊಂಡು ಹೋದ್ವಿ. ಮನೆಗಳು ಅಲ್ಲೆಲ್ಲ ಎಷ್ಟು ಚೆಂದ ಚೆಂದ ಮನೆಗಳು, ನಾವು ಅಂದ್ಕೊಂಡಿರ್ಲಿಲ್ಲ. ಫಸ್ಟ್ ಟೈಮ್ ನಾವು ಹೋಗಿದ್ದು ನಡ್ಕೊಂಬರೋಣ, ಹೋಗಿ ನೋಡ್ಕೊಂಬರೋಣ ಅಂತ ಅಂದ್ಬಿಟ್ಟು ನಡ್ಕೊಂಡು ನೋಡ್ಕೊಂಬಂದ್ವಿ. ಅಲ್ಲಿ ಕೆಲವೊಂದು ದೇವಸ್ಥಾನಗಳು ನೋಡಿದ್ವಿ, ಚೆನ್ನಾಗಿದೆ. ನಾವು ಹೋಗಿದ್ದು ಮಧ್ಯಾಹ್ನ ಟೈಮ್ ಆಗಿರೋದ್ರಿಂದ ಎಲ್ಲ ಬಾಗಿಲುಗಳು ಮುಚ್ಚಿದ್ವು. ನೋಡಿ, ನಾನು ತೋರಿಸ್ತೀನಿ. ಇಲ್ಲೊಂದು ದೇವಸ್ಥಾನ, ರಾಮಲಿಂಗೇಶ್ವರ ದೇವಸ್ಥಾನ ಅಂತ. ಮತ್ತೆ ಮುಂದೆ ಹೋದರೆ ವೆಂಕಟರಮಣ ದೇವಸ್ಥಾನ ಸಿಗುತ್ತೆ. ಹಾಗೆ ದೇವಸ್ಥಾನಗಳು ಸುಮಾರು ದೇವಸ್ಥಾನಗಳಿದೆ, ನೋಡೋಕ್ಕೂ ಚೆನ್ನಾಗಿದೆ. ಮತ್ತು ಅಲ್ಲಿ ಮುಂದೆ ಪ್ಲೇಸ್ಗಳು ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಮತ್ತು ಬಿಚ್ಚಾಲೆ ಇದೆ, ಮತ್ತು ರಾಯರ ಸ್ಥಳ ಆಗಿರುವಂಥ ಇರುವಂಥ ಸ್ಥಳ, ಕೂತಿರೋಂಥ ಸ್ಥಳ, ಅಲ್ಲಿ ನೋಡುವಂಥ ಸುಮಾರು ಪ್ಲೇಸ್ಗಳಿದೆ, ನೋಡ್ಕೊಂಬರ್ಬೋದು. ತುಂಗಭದ್ರಾ ನದಿಯಿಂದ ಹಿಂದೆಯೇ ಬ್ಯಾಕ್ ಸೈಡು ಕೂಡ. ನಾನು ಅದ್ಯಾವುದೂ ಶೂಟ್ ಮಾಡಿಲ್ಲ, ಯಾಕಂದರೆ ನಾನು ಅದಷ್ಟು ತುಂಬ ಟಯರ್ಡ್ ಆಗಿಬಿಟ್ಟಿದ್ವಿ ನಾವು. ಆದಷ್ಟು ಮಾಡೋಕ್ಕೂ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾನು ಟ್ರೈ ಮಾಡಿದೆ ವಿಡಿಯೋ ಮಾಡೋದಕ್ಕೆ. ಹಾಗೆ ನೈಟ್ ವ್ಯೂ ಕೂಡ ಅಷ್ಟೇ, ನೈಟು ತುಂಬ ಚೆನ್ನಾಗಿದೆ, ರಥೋತ್ಸವ ನಡೆಯುತ್ತೆ, ತುಂಬ ಚೆನ್ನಾಗಿದೆ ನೋಡ್ರಿ. ರಾತ್ರಿನೇ ಅಷ್ಟು ಜನ ಸಾಗರ ಅಂತಂದರೆ ಎಷ್ಟು ಜನ ರಾಯರ ಭಕ್ತರು ಹೆಂಗೆ ಅಂತಂದರೆ ನಿಜವಾಗ್ಲೂ ಎರಡು ಕಣ್ಣು ಸಾಲದು, ಅಷ್ಟು ಚಂದ. ನಿಜವಾಗ್ಲೂ ಎಷ್ಟು ಖುಷಿಯಾಗುತ್ತೆ ನನಗೆ ಹೇಳೋಕ್ಕೆ ನನಗೆ. ಅದಕ್ಕೆ ಅನ್ನೋದು ಪೂಜಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ಅಂತ ಅನ್ನೋದು. ನೋಡಿ ರಾತ್ರಿ ಹೊತ್ತು ಲೈಟಿಂಗ್ಸ್, ಆ ಲೈಟಿಂಗ್ಸಲ್ಲಿ ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ, ಅಲ್ಲೇ ಕೂತ್ಕೊಂಡ್ಬಿಡೋಣ ಅನ್ಸ್ಬಿಡ್ತು. ತುಂಬ ಚೆನ್ನಾಗಿದೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. Thank you.